ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಹೊಸ ಜಾಬ್ ಅಪ್ಡೇಟ್ ಇಟ್ಕೊಂಡು ಬಂದಿದ್ದೀನಿ. ಏನಪ್ಪ ಜಾಬ್ ಅಪ್ಡೇಟ್ ಅಂತ ಅಂದ್ರೆ, FDA SDA ಜಾಬ್ಗಳಿಗೆ ನೀವು ಕೂಡ ಕಾಯ್ತಾ ಇದ್ದೀರಾ, ರಿಕ್ರೂಟ್ ಆಗ್ಬೇಕಾ, ಕೆಲಸ ಮಾಡ್ಬೇಕಾ? ಎಷ್ಟೋ ಜನ ಕೂಡ ನಮಗೆ SDA FDA ಜಾಬ್ಗಳಿಗೆ ಯಾವಾಗಲೂ ಕ್ವಶನ್ಸ್ನ ಕೇಳ್ತಾ ಇರ್ತೀರಾ. ಆ ಕಾರಣಕ್ಕೋಸ್ಕರ ವಿಡಿಯೋನ ಮಾಡಿದ್ದೀನಿ. ಏನಂದ್ರೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ KSPCB ಅವರ ಕಡೆಯಿಂದ ಇವಾಗ ಜಾಬ್ಗಳಿಗೆ ಕಾಲ್ ಫಾರ್ನ ಮಾಡ್ತಾ ಇದ್ದಾರೆ. ಸದ್ಯದಲ್ಲೇ ಬೆಂಗಳೂರಲ್ಲೇ ಕೆಲಸ ಇರುತ್ತೆ. 152 ಜಾಬ್ಗಳಿಗೆ ಕಾಲ್ ಫಾರ್ನ ಮಾಡ್ತಾ ಇದ್ದಾರೆ. ಯಾವ್ಯಾವ ಜಾಬ್ಗಳಿದು ಅಂತಂದ್ರೆ, ಸಹಾಯಕ ಪರಿಸರ ಅಧಿಕಾರಿ FDA 4 ಹುದ್ದೆಗಳು, SDA 30 ಹುದ್ದೆಗಳು, ಕಾನೂನು ಸಹಾಯಕ 3 ಹುದ್ದೆಗಳು, ಏನಿದೆ ವೈಜ್ಞಾನಿಕ ಸಹಾಯಕ 23 ಹುದ್ದೆಗಳು, ಸಹಾಯಕ ವೈಜ್ಞಾನಿಕ ಅಧಿಕಾರಿ 10 ಹುದ್ದೆಗಳಿಗೆ ಕಾಲ್ಫಾರ್ನ ಮಾಡ್ತಾ ಇದ್ದಾರೆ. 18ರಿಂದ 35 ವರ್ಷ ವಯೋಮಿತಿ ಒಳಗಿರೋರು ಯಾರು ಬೇಕಾದ್ರೂ ಈ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. OBC ಅವರಿಗೆ 3 ವರ್ಷದ ವಯಸ್ಸಿನ ವಿಶ್ರಾಂತಿ ಇದ್ದೇ ಇರುತ್ತೆ. SC ST ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ 5 ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. 12ನೇ ಕ್ಲಾಸ್ ಅಥವಾ ಏನಿದೆ PUC ಮಾಡಿಬಿಟ್ಟು ಪದವಿ ಅಥವಾ ಯಾವುದೇ ಡಿಗ್ರಿ ಓದಿರೋರು ಈ ಜಾಬ್ಗಳಿಗೆ ಅಪ್ಲೈನ ಮಾಡಬಹುದು. ಏನೇನ್ ಥರ ಇದಿರುತ್ತೆ, ಸೆಲೆಕ್ಷನ್ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂದರೆ, ಲಿಖಿತ ಪರೀಕ್ಷೆ ಇರುತ್ತೆ. ಲಿಖಿತ ಪರೀಕ್ಷೆ, ಸಂದರ್ಶನದ ಆಧಾರದ ಮೇಲೆ ನಿಮಗೆ ಕೆಲಸವನ್ನು ಕೊಡ್ತಾರೆ. ಜೊತೆಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ನ ಮಾಡಿಬಿಟ್ಟು ನಿಮಗೆ ಕೆಲಸಕ್ಕೆ ತಗೋತಾರೆ. ಯಾವುದೇ ರೀತಿ ಅರ್ಜಿ ಶುಲ್ಕ ಇರೋಲ್ಲ. ಅರ್ಜಿ ಶುಲ್ಕ ಒಂದೊಂದು ಜಾಬ್ಗಳೇನಾಗುತ್ತೆ, ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರಿಗೆ ಹಾಗೂ ಮಾಜಿ ಸೈನಿಕರಿಗೆ ಅಥವಾ ವಿಧವೆಯರಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರೋಲ್ಲ. ಆದರೆ ಈ ಜಾಬ್ಗೆ FD SDA job ಇವಾಗ ಏನು ಕಾಲ್ ಫಾರ್ ಆಗ್ತಿದೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಂದ ಏನು KSPCB ಜಾಬ್ಗಳೇನು ಕಾಲ್ ಫಾರ್ ಆಗ್ತಿದೆ, ಯಾವುದೇ ರೀತಿ ಅರ್ಜಿ ಶುಲ್ಕ ಇಲ್ಲ, ತುಂಬಾ ಕಮ್ಮಿ ಈ ಥರ ಅಂತ ಹೇಳ್ಬೋದು. ಯಾವಾಗಿಂದ ಅರ್ಜಿ ಶುರು ಆಗುತ್ತೆ, ಯಾವಾಗಿಂದ ಅರ್ಜಿವರೆಗೂ ಇರುತ್ತೆ ಅನ್ನೋದು ಮಾಹಿತಿ ಇನ್ನ ಬಂದಿಲ್ಲ. 2025ರಲ್ಲೇ ಬರೋ ಜಾಬ್ಗಳಿವು. ಆದಷ್ಟು ಈ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿ ಯಾರು FDA SDA ಜಾಬ್ಗಳಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ವಿಡಿಯೋನ ಕಳಿಸ್ಕೊಡಿ. ವಿಡಿಯೋನು ಕೂಡ ನಾನು ಮಾಡ್ತೀನಿ. ಒಂದ್ಸಲ FDA SDA ಜಾಬ್ಗೆ ಒಂದು ಸಂಕ್ಷಿಪ್ತವಾದ ವಿಡಿಯೋ ಮಾಡ್ತೀನಿ. ಒಂದ್ಸಲ ಅಧಿಸೂಚನೆ, ಅಧಿಕೃತ ಅಧಿಸೂಚನೆ ಬಂದ ಮೇಲೆ ಅರ್ಜಿದು ಏನು ಮಾಹಿತಿ ಏನಿರುತ್ತೆ, ಯಾವಾಗ ಲಾಸ್ಟ್ ಡೇಟ್ ಇರುತ್ತೆ, ಯಾವಾಗಿಂದ ಅಪ್ಲೈ ಮಾಡ್ಬೋದು ಅನ್ನೋ ಮಾಹಿತಿ ಕೂಡ ನನ್ನ ಅಕೌಂಟಲ್ಲಿ ಬರುತ್ತೆ. ಅದನ್ನ ಯಾವ್ದು ಮಿಸ್ ಮಾಡ್ಕೋಬಾರ್ದು ಅಂತ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮರಿಬೇಡಿ. ಇದೇ ರೀತಿ ನಾನು ಆಗಲೇ ನೂರಾರು ವಿಡಿಯೋಗಳು ಕೂಡ ಹಾಕಿದ್ದೀನಿ. ಆ ನೂರಾರು ವಿಡಿಯೋಲಿ ಜಾಬ್ ರಿಲೇಟೆಡ್ ಆಗೋಗಿದೆ ವಿಡಿಯೋಗಳು, job related, Karnataka scheme related, 10th, 12th, PUC, Karnataka CET ಜೊತೆಗೆ ಯಾವುದೇ ರೀತಿ ಎಕ್ಸಾಮ್ಗಳು ಬರ್ಬೋದು, PVT ಎಕ್ಸಾಮ್ಗಳು, ಇಂಜಿನಿಯರಿಂಗ್ ಎಕ್ಸಾಮ್ಗಳ ಬಗ್ಗೆ ಕೂಡ ಮಾಹಿತಿಗಳು ನಾನು ಬರ್ತಿರುತ್ತೆ. ಅದನ್ನು ಯಾವ್ದು ಮಿಸ್ ಮಾಡ್ಕೋಬಾರ್ದು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಷ್ಟೋ ಜನ ಮಾಡ್ತಾರೆ, ಹಾಗೆ ಹೊರಟೋಗ್ತಾರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಹೊರಟೋದ್ರೆ ನಿಮಗೆ ಪ್ರತಿಯೊಂದು ವಿಡಿಯೋ ಮಾಹಿತಿ ಬರೋಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಬೆಲ್ ಐಕನ್ ಒತ್ತಿ ಡ್ರಾಪ್ ಡೌನ್ ಆಲ್ ಆಪ್ಷನ್ ಒತ್ತೋದ್ರಿಂದ ಮಾತ್ರ ನಿಮಗೆ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಮಾಹಿತಿ ಹೊಸ ಅಪ್ಡೇಟ್ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ.